ಡಿಜಿಟಲ್ ಅರೆಸ್ಟ್ ಸ್ಕ್ಯಾಮ್ಗೆ ಒಳಗಾಗದೆ ಸಮಯ ಪ್ರಜ್ಞೆಯಿಂದ ಪೊಲೀಸ್ ಠಾಣೆಗೆ ತೆರಳಿದ ಪರಿಣಾಮವಾಗಿ ಮೋಸದಿಂದ ಪಾರಾದ ಯುವಕ. ಡಿಜಿಟಲ್ ಅರೆಸ್ಟ್ ಸ್ಕ್ಯಾಮ್ಗೆ ಒಳಗಾಗದೆ ಸಮಯ ಪ್ರಜ್ಞೆಯಿಂದ ಪೊಲೀಸ್ ಠಾಣೆಗೆ ತೆರಳಿದ ಪರಿಣಾಮವಾಗಿ ಮೋಸದಿಂದ ಯುವಕನೋರ್ವ ಪಾರಾಗಿರುವ ಘಟನೆ haliyal ಪೊಲೀಸ್ ಠಾಣೆಯಲ್ಲಿ ನಡೆದಿದ್ದು, ಈ ಬಗ್ಗೆ ಇಂದು ಶನಿವಾರ ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ. ಹಳಿಯಾಳದ ನಿವಾಸಿ ಮೊಹಮ್ಮದ್ ಶಫಿ ಶೇಖ್ ಎಂಬವರೇ ಡಿಜಿಟಲ್ ಅರೆಸ್ಟ್ ಸ್ಕ್ಯಾಮ್ನಿಂದ ಬಚಾವಾದ ಯುವಕನಾಗಿದ್ದಾರೆ. ಇವತ್ತು ಬೆಂಗಳೂರಿನಲ್ಲಿ ಯುವಕನೋರ್ವನ ಆತ್ಮಹತ್ಯೆಯಾಗಿದೆ. ಆತ್ಮಹತ್ಯೆ ಮಾಡಿಕೊಂಡ ವ್ಯಕ್ತಿಯ ಕಾಲ್ ಡೀಟೇಲ್ಸ್ನಲ್ಲಿ ನಿನ್ನ ಮೊಬೈಲ್ ನಂಬರ್ ಇದೆ ಎಂದು ಪೊಲೀಸ್ ಇಲಾಖೆಯ ಹೆಸರೇಳಿ ಈ ಪ್ರಕರಣದಲ್ಲಿ ನಿನ್ನ ಹೆಸರನ್ನು ಕೈ ಬಿಡಬೇಕಾದರೆ 7,500 ರೂಪಾಯಿ ಹಣವನ್ನು ನೀಡುವಂತೆ ಅನಾಮಧೇಯ ವ್ಯಕ್ತಿ ಕರೆ ಮಾಡಿದ್ದನು. ಈ ಬಗ್ಗೆ ತಕ್ಷಣವೇ ಎಚ್ಚೆತ್ತ ಮೊಹಮ್ಮದ್ ಶಫಿ ಶೇಖ್ ಅವರು haliyal ಪೊಲೀಸ್ ಠಾಣೆಗೆ ತೆರಳಿ ಎಲ್ಲ ವಿವರವನ್ನು ಪಿಎಸ್ಐ ವಿನೋದ್ ರೆಡ್ಡಿ ಅವರಿಗೆ ತಿಳಿಸಿದ್ದಾರೆ. ತಕ್ಷಣವೇ ಎಚ್ಚೆತ್ತ ಪಿಎಸ್ಐ ವಿನೋದ್ ರೆಡ್ಡಿ ಅವರು ಮೊಹಮ್ಮದ್ ಶಫಿ ಶೇಖ್ ಅವರಿಗೆ ಧೈರ್ಯವನ್ನು ತುಂಬಿ ಡಿಜಿಟಲ್ ಅರೆಸ್ಟ್ ಸ್ಕ್ಯಾಮ್ ಬಗ್ಗೆ ವಿವರವಾದ ಮಾಹಿತಿಯನ್ನು ನೀಡಿ ಸೈಬರ್ ಅಪರಾಧದಡಿ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಮೊಹಮ್ಮದ್ ಶಫಿ ಶೇಖ್ ಅವರು ತಕ್ಷಣವೇ ಎಚ್ಚೆತ್ತು ಪೊಲೀಸ್ ಠಾಣೆಗೆ ಭೇಟಿ ನೀಡಿ ಮಾಹಿತಿ ನೀಡಿರುವುದರಿಂದ ಡಿಜಿಟಲ್ ಅರೆಸ್ಟ್ ಸ್ಕ್ಯಾಮ್ನಿಂದ ಬಚಾವಾಗಿದ್ದಾರೆ. ಹಳಿಯಾಳದ ಪೊಲೀಸರು ಸೈಬರ್ haliyal WhatsApp group ಅನ್ನು ರಚಿಸಿ ಆ ಮೂಲಕ ನಿರಂತರವಾಗಿ ಜಾಗೃತಿಯನ್ನು ಮೂಡಿಸುವ ಕೆಲಸ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಸೈಬರ್ ವಂಚನೆಗೆ ಒಳಗಾಗುವ ಸಾಧ್ಯತೆ ಇರುವ ಸಂದರ್ಭದಲ್ಲಿ ಸಾರ್ವಜನಿಕರು ತಕ್ಷಣವೇ ಪೊಲೀಸ್ ಠಾಣೆಗೆ ಬಂದು ಮಾಹಿತಿಯನ್ನು ನೀಡುವ ಮೂಲಕ ಸೈಬರ್ ವಂಚನೆಗೊಳಗಾಗುವುದನ್ನು ದಿಟ್ಟವಾಗಿ ಎದುರಿಸಲು ಸಾಧ್ಯವಾದಂತಾಗಿದೆ.
ನಿಮ್ಮ ಹೆಸರು?
ನನ್ನ ಹೆಸರು ಮೊಹಮ್ಮದ್ ಶಫಿ ಶೇಖ್.
ಮೊಹಮ್ಮದ್ ಶಫಿ ಮೊಹಮ್ಮದ್ ಶಫಿ ಶೇಖ್.
ಶೇಖ್.
ಏನ್ ಸಮಸ್ಯೆ ನಿಮ್ದು ಸ್ಟೇಷನ್ ಬಂದು?
ಸರ್, ಈ ಥರ ಒಂದು
ಜೋರ ಮಾತಾಡಿ, ಜೋರ ಮಾತಾಡಿ.
ಈ ಥರ ಒಂದು ಕಾಲ್ ಬಂದಿತ್ತು ನನಗೆ. ಸುಸೈಡ್ ಕೇಸ್ ಅಂತ ಹಾಕಿದ್ದಾರೆ ನನಗೆ. ಅದು ಇದು ಸರಿ ಐತೆ ಫ್ರಾಡ್ ಐತೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ಅಂದ್ರೆ ಸುಸೈಡ್ ಕೇಸ್ ಅಂದ್ರೆ ಏನಂತ ಅಂದ್ರು?
ಅವರು ಒಂದು ಹುಡುಗ ಇಲ್ಲಿ ಬೆಂಗಳೂರಿನಲ್ಲಿ ಸುಸೈಡ್ ಆಗಿದೆ ಅಂತೆ, ಅದರ ಇದು ಕಾಲ್ ಹಿಸ್ಟ್ರಿನಲ್ಲಿ ನನ್ನ ಹೆಸರು ಬಂದಿತ್ತೆ ಅಂತ ಅವರು ಹೇಳಿದರು. ಮತ್ತು ನನಗೆ ₹7,500 ಹಾಕಿ ನಾನು ನಿಮ್ಮ ಇದು ಕೇಸ್ ಕ್ಲೋಸ್ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಓ, ಅಂದ್ರೆ ಈಗ ಸೂಸೈಡ್ ಕೇಸಲ್ಲಿ ನೀವು ಭಾಗಿಯಾಗಿದ್ರಿ, ಕ್ಲೋಸ್ ಮಾಡ್ಬೇಕಂದ್ರೆ 7,500 ಕೊಡ್ಬೇಕು ಅಂತ ಫೋನ್ ಬಂದಿತ್ತಾ?
ಹೌದು ರೀ.
ಅದಕ್ಕೆ ಇದನ್ನೇನ್ ಕಳಿಸಿದ್ರೆ, ಇದು ಸ್ಕ್ರೀನ್ ಶಾಟ್ ಕಳಿಸಿದಾರಾ?
ಹೌದು.
ಇದು ಫೇಕ್ ಇದೆ.
ಇದು ಫೇಕ್ ಇದೆ ಇದು, ಆಯ್ತಾ? ಫೇಕ್ ಇದೆ ಇದು. ನೀವು ದುಡ್ಡು ಹಾಕಿದ್ರೆ ಏನಾದ್ರು?
ಏನೂ ಹಾಕಿಲ್ಲ.
ದುಡ್ಡು ಹಾಕಿಲ್ಲ?
ಏನು ಹಾಕಿಲ್ಲ.
ಗುಡ್. ಆ ತರ ಪೊಲೀಸರೇ ಫೋನ್ ಮಾಡಿದಾರೆ ಅಂತ ಹೇಳಿ ನಿಮ್ಗೆ ಹೇಳಿದ ತಕ್ಷಣ ಸ್ಥಳೀಯ ಪೊಲೀಸ್ ಸ್ಟೇಷನ್ ಬರ್ಬೇಕಂತ ಮಾಹಿತಿ ಇತ್ತ ನಿಮ್ಗೆ?
ಹಾಂ.
ಅದಕ್ಕೆ ಬಂದಿರೋದು. ಇದು ಫೇಕ್ ಇದೆ, ಯಾವುದೇ ರೀತಿ ದುಡ್ಡು ಹಾಕಬೇಡಿ. ಈ ತರನು ಕೂಡ ಇತ್ತೀಚೆಗೆ ಸ್ಕ್ಯಾಮ್ಗಳು ಜಾಸ್ತಿ ಆಗಿದಾವು. ಈ ಇ ಕೋರ್ಟ್ ಸರ್ವಿಸ್ ಇಂದ ಇದನ್ನ ಎಡಿಟ್ ಮಾಡಿರ್ತಾರೆ. ಇದನ್ನ ಇ ಕೋರ್ಟ್ ಸರ್ವಿಸ್ ಇಂದ ಇದನ್ನ ಎಡಿಟ್ ಮಾಡಿರ್ತಾರೆ. ಎಡಿಟ್ ಮಾಡಿ ನಿಮ್ಗೆ ಪಬ್ಲಿಕ್ ಪಾಪ ಕಳಿಸ್ಬಿಟ್ಟು ಏನಂತ ಹೇಳ್ತಾರೆ, ನೀವು ಆ ಕೇಸಲ್ಲಿ ಇನ್ವಾಲ್ವ್ಮೆಂಟ್ ಇದ್ರಿ, ಈ ಕೇಸಲ್ಲಿ ಇನ್ವಾಲ್ವ್ಮೆಂಟ್ ಇದ್ರಿ ಅಂತ ಹೇಳಿ ದುಡ್ಡು ಕೇಳ್ತಾರೆ. ಯಾವ ಪೊಲೀಸರು ಕೂಡ ದುಡ್ಡು ಕೇಳೋದಿಲ್ಲ. ಇದು ಅಲ್ಲೇ ತಿಳ್ಕೊಬೇಕು. ನೀವು ದುಡ್ಡು ಕೇಳ್ತದೆ ಅಂದ್ರೆ ನಕಲಿ ಅಧಿಕಾರಿಗಳ ಹೆಸರಲ್ಲಿ ದುಡ್ಡು ಕೇಳೋ ಒಂದು ಜಾಲ ಇದು, ಮೋಸದ ಜಾಲ. ಯಾವುದೇ ರೀತಿ ದುಡ್ಡು ಹಾಕಬೇಡಿ. ನಿಮ್ಗೆ ಯಾವ ನಂಬರಿಂದ ಡೀಟೇಲ್ಸ್ ಬಂದಿದೆ ಕೊಡಿ, ನಾನು ನೋಟ್ ಮಾಡ್ಕೊಳ್ತೀನಿ. ಹೇಳಿ. ಯಾವ ನಂಬರಿಂದ ಬಂದಿದೆ ನಿಮಗೆ?
861 85 135 74.
ಈ ನಂಬರಿಂದ ಬಂದಿದೆಯಾ? ಹೌದಲ್ವಾ? Okay, done. ಯಾವುದೇ ರೀತಿ ಮತ್ತೆ ಕರೆ ಬಂದ್ರೆ ಯಾವುದೇ ರೀತಿ ಭಯ ಪಡಬೇಡಿ. ಪೊಲೀಸ್ ಸ್ಟೇಷನ್ ನೀನು ಕೂಡ ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ರ ಬಗ್ಗೆ ಗಮನಕ್ಕೆ ತರಬೇಕು. ಈಗ ನಿಮ್ಮನ್ನ ನಮ್ಮ ಒಬ್ಬ ಸಿಬ್ಬಂದಿ 1930ದಲ್ಲಿ ಎಂಟ್ರಿ ಮಾಡಿಸ್ತಾರೆ. ಜೊತೆಗೆ ಅಂದ್ರೆ ಈ ತರ ನಂಬರ್ ಬಂದಿದೆ, ಮತ್ತೆ ಯಾರಿಗೆ ಫ್ರಾಡ್ ಆಗ್ಬಾರ್ದಲ್ವಾ? ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಈ ನಂಬರ್ನ ಎಂಟ್ರಿ ಮಾಡಿಸ್ತಾರೆ. ಸಸ್ಪೆಕ್ಟ್ ನಂಬರ್ ಅಂತ ನಮ್ಮ ಒಂದು ವೆಬ್ಸೈಟ್ ಇದೆ, ಅದೇ ಸೈಬರ್ ಪೋರ್ಟಲ್ ಅಲ್ಲಿ ಸಸ್ಪೆಕ್ಟ್ ನಂಬರ್ ತಂದ್ರೆ ರಿಪೋರ್ಟ್ ಮಾಡಿ ಅಂತ ಹೇಳಿದ್ರಲ್ಲ, ಅಲ್ಲಿ ರಿಪೋರ್ಟ್ ಮಾಡ್ತಾರೆ ನಮ್ಮ ಸಿಬ್ಬಂದಿ. ರಿಪೋರ್ಟ್ ಮಾಡಿಸಿ ನಿಮಗೆ ಮತ್ತೆ ಅಂತದ್ದು ಯಾವುದೇ ಕಾಲ್ ಬಂದ್ರು ಸ್ಟೇಷನ್ ನಾವು ಮಾಹಿತಿ ಕೊಟ್ಟಿದ್ದೀವಿ, ನೀವು ಹಂಗೇನಾದ್ರೂ ಸ್ಟೇಷನ್ ಬಂದು ಇಲ್ಲಿಂದ ಬರ್ಬೇಕಂತ ಧೈರ್ಯವಾಗಿ ಹೇಳ್ಬೇಕು, ಯಾವುದೇ ರೀತಿ ಹೆದರ್ಬಾರ್ದು. ಓಕೆನಾ? Thank you.